ಇಲ್ಲಿ ಗಿರಿನಗರದಲ್ಲಿ ಭಾಜಪ ಕಾರ್ಯಕರ್ತರಿಂದ ಒಂದು ಒಳ್ಳೆ ಪ್ರಯತ್ನ ಒಂದು ಕ್ರಿಕೆಟ್ ಬಹಳ ಕಾರ್ಯಕರ್ತರಿಗೆಲ್ಲ ಒಂದು ಹುಮ್ಮಸ್ ಆಗತ್ತೆ ನಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಾಗೂ ಅಜಿತ್ ಎಲ್ರು ಸೇರಿ ಒಂದು ಒಳ್ಳೆ ಒಂದು ಪ್ರಯತ್ನ ಮಾಡಿದ್ದಾರೆ ಸಕ್ಸಸ್ ಆಗಿದೆ ಯಾ ಗೆದ್ದವರು ಖುಷಿ ಪಡ್ಬಿಡಿ ಸೋತವ್ರು ಬೇಜಾರ್ ಮಾಡ್ಕೋಬಿಡಿ ಯಾರೇ ಗೆದ್ದೋ ನಮ್ಮ ಭಾಜಪ ಕಾರ್ಯಕರ್ತರು ಗೆದ್ದಿರೋದಂತ ಎಲ್ರಿಗೂ ಖುಷಿ ಪಡೋಣ ಎಲ್ಲಾ ಟೀಮ್ನವರಿಗೂ ಶುಭಾಶಯಗಳನ್ನು ಕೊಡ್ತೀನಿ ಎಲ್ರಿಗೂ ಒಳ್ಳೆ ನಮ್ಮ ಗಿರಿನಗರ ವಾರ್ಡ್ ಕಾರ್ಯಕರ್ತರಿಂದ ಒಂದು ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಮಹಿಳೆಯರಿಗೋಸ್ಕರ ದೇಶಿ ಕ್ರೀಡೆಗಳನ್ನ ನಾವು ಆಯೋಜನೆ ಮಾಡಿದೀವಿ ಮಂಜುನಾಥ್ರ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶಾಸಕರಾದ ನಮ್ಮ ವಿ ಸುಬ್ರಹ್ಮಣ್ಯ ಅವರ ಆಶೀರ್ವಾದದೊಂದಿಗೆ ನಮ್ಮ ಪ್ರವೀಣ್ ಸೆಪ್ಟ್ ಅಧ್ಯಕ್ಷ ಮಂಡಳಿಗೆ ಹಾಗೂ ಎಲ್ಲಾ ಕಾರ್ಯಕರ್ತರು ಒಂದು ಬೆಂಬಲದಿಂದ ನಾವು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ ಬಾಲೇಶ್ವರ ಬೆಳಿಗ್ಗೆ ಮಳೆ ಬಂದಿರೋದು ನೋಡಿದ್ರೆ ನಮಗೆ ನಮ್ಗೆ ಆಗಿತ್ತು ಏನಾಗುತ್ತಾ ಯಾವ ರೀತಿ ಇದಾಗುತ್ತೆ ಅಂತ ಆ ಮಂಜುನಾಥ ದೇವರ ಕೃಪಾ ಕಟಾಕ್ಷದಿಂದ ನಾವು ಧರ್ಮಸ್ಥಳ ಅಂತಾನೆ ಇಟ್ಟಿರೋದ್ರಿಂದ ಏನೋ ಮಳೆ ನಿಂತು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತಾ ಇದೆ ಜನಗಳು ಕೂಡ ನಮ್ಮ ಕಾರ್ಯಕರ್ತರು ಅತಿ ಹೆಚ್ಚಳವಾಗಿ ಸೇರಿದ್ದಾರೆ ನಮ್ಮ ಬಾರ್ಡಿಂದ ಎಲ್ಲರಿಗೂ ಒಂದ್ ಶುಭ ಆಗ್ಲಿ ಶುಭಾಶಯಗಳನ್ನ ನಾವ್ ಈ ಮೂಲಕ ನಾವು ಕೊರೋಣ ಮತ್ತೆ ಗೆದ್ದಿರೋದು ಗೆಲುವು ಸೋಲು ಇದ್ದಿದ್ದೇನೆ ಯಾರೇ ಗೆದ್ರುನು ನಮ್ಮ ಗಿರಿನಗರ ವಾರ್ಡ್ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಗೆಲುವಾಗಿತ್ತು ಮಂಜುನಾಥ್ ಅವರ ಎಲ್ಲ ನಮ್ಮ ಅಜಿತ್ ಅವರು ಗಿರಿನಗರದ ಭಾಜಪ ಕಾರ್ಯಕರ್ತರುಗಳು ಒಂದು ಸ್ನೇಹ ಕ್ರಿಕೆಟ್ ಪಂದ್ಯವನ್ನ ಇಲ್ಲಿ ಆಡ್ತಾ ಇದ್ದಾರೆ ಬಹಳ ಸಂತೋಷ ಇದರೊಳಗೆ ಕಾರ್ಯಕರ್ತರಲ್ಲಿ ವಿಶೇಷವಾದಂತಹ ಹುಮ್ಮಸ್ಸನ್ನು ಮೂಡಿಸ್ತಕ್ಕಂಥದ್ದು ಪರಸ್ಪರ ಸ್ನೇಹದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ ಬಹಳ ಸಂತೋಷ ಇವತ್ತು ಈ ಮಂಜುನಾಥ್ ಎಲ್ಲ ಕಾರ್ಯಕರ್ತರು ಒಳ್ಳೆಯ ಆಟ ನಡೀತಾ ಇದೆ ಹಿಂದೆ ಕಳೆದ ವಾರ ಸಂಗಾ ನಮ್ಮ ಹೊಸಂಗಡಿ ಭಾಗದ ಎಲ್ಲ ಕಾರ್ಯಕರ್ತರು ಸೇರಿ ತಂಡವಾಗಿ ಒಂದಷ್ಟು ಆಟಪಾಟಗಳನ್ನು ಆಯೋಜನೆ ಮಾಡಿದರು ಅದೇ ರೀತಿ ಇವತ್ತು ಕ್ರಿಕೆಟ್ ಮತ್ತು ಮಹಿಳೆಯರಿಗೆ ಅನೇಕ ಆಟ ಕಾರ್ಯಕ್ರಮಗಳು ನಡೆಯಲಿದೆ ಇನ್ನು ವಿಶೇಷವಾದಂತಹ ಆಸಕ್ತಿಯನ್ನ ಜೀವನದ ಆಸಕ್ತಿಯನ್ನ ತುಂಬ ಮೂಡಿಸುತ್ತೆ ಬಹಳ ಸಂತೋಷ ಹಾಗಾಗಿ ನಾನು ಎಲ್ಲ ಆಟ ಶುಭವನ್ನು ಕೊಡ್ತೇನೆ ಇವತ್ತು ಮುಂಜುನಾಥ ಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ ಶಾಸಕರ ಬೆಂಬಲದೊಂದಿಗೆ ನಮ್ಮ ಅಲ್ಲ ಕಾರ್ಯಕರ್ತರಿಗೆ ಆಯೋಜನೆ ಮಾಡಿರೋದು ಶಾಂತಿಸ್ ಟೂರ್ನಮೆಂಟ್ ಇದು ಯಶಸ್ವಿಯಾಗಿ ನಡೀತಾ ಇದೆ ಮುಂದಿನ ದೊಡ್ಡ ಮಟ್ಟಕ್ಕೆ ಅಂತ ನಮ್ಮ ಶಾಸಕರ ಸಹಕಾರ ನಾನು ಬಯಸ್ತೀನಿ ದೊಡ್ಡ ಮಟ್ಟದಲ್ಲಿ ಇದನ್ನ ಆಯೋಜನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ ಇದೆಲ್ಲ ನಮ್ಮ ಕಾರ್ಯಕರ್ತರ ಮನೋರಂಜನೆಗಾಗಿ ಮಾಡಿರುವಂತ ಎಲೆಕ್ಷನ್ ಓಡಾಡ್ತಾ ಇರ್ತೀವಿ ಆದ್ರೆ ಇದು ಕ್ರೀಡೆಗಳ ಮನೋರಂಜನೆಗೆ

ಮಂಜುನಾಥ್ ಬಿಜೆಪಿ ಕಾರ್ಯಕರ್ತನಗರಕ್ಕೆ ಬಸವನಗುಡಿ ಕ್ಷೇತ್ರದಲ್ಲಿ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸುತ್ತಾರೆ